Hi friends, welcome to my channel. ಈ ವ್ಲಾಗ್ ಬಂದುಬಿಟ್ಟು ಸೋಮವಾರ ಬೆಳಗ್ಗೆ ಟೈಮ್ ಆಗಲೇ 9:15 ಆಗಿತ್ತು. ನಾನು ಆಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ನೋಡ್ತಾ ಇರ್ಬೋದು, ಬೇಳೆ ಎಲ್ಲ ಬೇಯಿಸ್ಕೊತಾ ಇದ್ದೀನಿ. ಅತ್ತೆ ಮಾವನಿಗೆ ಬಾಕ್ಸ್ ಕಳಿಸ್ಬೇಕಿತ್ತು, ಅದಕ್ಕೋಸ್ಕರ ಒಂದು ಸ್ವಲ್ಪ ಕಿವು ಸಾಂಬಾರ ಮಾಡಿ ಮುದ್ದೆ ಮಾಡಿ ಬಿಸಿದು ಕಳ್ಸೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಲೇಟಾಗಿ ಅಡುಗೆ ಮಾಡಿದೆ ನಾನು. ಬಸ್ ಇರೋದು 9:30ಗಿತ್ತು, ಅದಕ್ಕೋಸ್ಕರ ಮತ್ತೆ ಸ್ವಲ್ಪ ಬೇಗನೆ ಮಾಡಿಬಿಟ್ರೆ ಅಟ್ಲೀಸ್ಟ್ ಹೋಗೋಷ್ಟೊತ್ತಿಗೆ ಸ್ವಲ್ಪ ಇದಾಗ್ಬಿಡುತ್ತೆ. ಸ್ವಲ್ಪ ಇನ್ನೇನು ಹೋಗ್ತೀವಿ ಇನ್ನೊಂದು ಕಾಲು ಗಂಟೆ ಅನ್ನೋಷ್ಟರಲ್ಲಿ ಬಾಕ್ಸ್ ಕಟ್ಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ ಸ್ವಲ್ಪ ಲೇಟಾಗೇ. ಇನ್ನು ಬಸ್ ಬರೋ ಟೈಮ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಫಾಸ್ಟಾಗಿ ಅಡುಗೆ ಎಲ್ಲ ಮಾಡಿದೆ ನಾನು. ಒಂದು ಕಡೆಗೆ ಮುದ್ದೆಗಿಟ್ಟೆ, ಒಂದು ಕಡೆ ಬೇಳೆಲ್ಲ ಬೇಯಿಸ್ಕೊಂಬಿಟ್ಟು ಇವಾಗ ಒಗ್ಗರಣೆ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ಟೇಸ್ಟ್ ಮಾತ್ರ. ಕಿವು ಸಾಂಬ್ರ ಅಂದರೆ ಗೊತ್ತಲ್ಲ ನಾರ್ಮಲಾಗಿ. ನಾವು ಒಣಮೆಣ್ಸಿನ್ಕಾಯಿ ನಾನು ಹುರ್ಕೊಂಡಿದ್ದೆ, ಒಣಮೆಣ್ಸಿನ್ಕಾಯಿ, ಟೊಮೊಟೊ ಮತ್ತು ಒಂದು ಸ್ವಲ್ಪ ಹುಣ್ಸೆಹಣ್ಣು ಕೂಡ. ಬೇಳೆ ಬೇಯಿಸಿರ್ತೀವಲ್ಲ ಅದೇ ನೀರೆಲ್ಲ ಸ್ವಲ್ಪ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೆ ಪಕ್ಕಕ್ಕೆ. ಒಂದು ಸ್ವಲ್ಪ ನೆನೆಸಿಟ್ಬಿಟ್ಟು ಅದೆಲ್ಲ ಕಿವುಚಿ ಸ್ವಲ್ಪ ಕೊತ್ತಂಬರಿ ಅದೆಲ್ಲ ಹಾಕ್ಬಿಟ್ಟು ನೀಟಾಗಿ ಕಿವುಚ್ಬಿಟ್ಟು ಆ ತಿಳಿ ನೀರು ಇರುತ್ತಲ್ಲ, ತಿಳಿ ನೀರಾಗೆಲ್ಲ ಮಿಕ್ಸ್ ಮಾಡಬೇಕು. ಮತ್ತು ಸ್ವಲ್ಪ ಲಾಸ್ಟಲ್ಲಿ ಬೇಳೆಕಾಳೆಲ್ಲ ಇರುತ್ತಲ್ಲ, ಅದು ಕೂಡ ಅದ್ರ ಜೊತೆಗೆ ಸ್ವಲ್ಪ ಕಿವುಚ್ಬಿಟ್ಟು ನುಣ್ಣಗೆ ಎಲ್ಲ ನೀಟಾಗಿ ಕಲಸಿದ್ರೆ ಅದು ಕಿವು ಸಾಂಬಾರು ರೆಡಿಯಾಗಿರುತ್ತೆ. ತೋರಿಸ್ತೀನಿ ನೆಕ್ಸ್ಟ್ ಟೈಮ್ ಯಾವಾಗಾದರೂ ನೀಟಾಗಿ ಅದನ್ನು ಯಾವ ಥರ ಮಾಡ್ತೀವಿ ಅಂತ ಹೇಳಿಬಿಟ್ಟು. ಆಲ್ಮೋಸ್ಟ್ ಹಳ್ಳಿ ಕಡೆ ಗೊತ್ತಿರುತ್ತೆ, ಅದನ್ನು ಇನ್ನೇನು ಎಕ್ಸ್ಪ್ಲೇನ್ ಮಾಡೋದೇನೋ ಇದಿಲ್ಲ, ಎಲ್ಲರೂ ನಾರ್ಮಲಾಗಿ ಮಾಡೋದೇನೆ. ಮತ್ತು ಅತ್ತೆ ಮಾವ ಮುದ್ದೆ ತಿಂದೆ ತುಂಬ ದಿನ ಆಯಿತು ಅನಿಸುತ್ತೆ, ಅದಕ್ಕೋಸ್ಕರ ನಾನು ಈ ಥರ ಸ್ವಲ್ಪ ಖಾರ ಖಾರವಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಇವತ್ತು ಬೇಳೆ ಹಾಕ್ಬಿಟ್ಟು ಕ್ಯೂ ಸಾಂಬಾರು ಮಾಡಿ ಮುದ್ದೆ ಮಾಡಿ ಕಳಿಸಿದ್ದೆ. ಇನ್ನು ಮುದ್ದೆ ಕೂಡ ಫಸ್ಟು ಮುದ್ದೆ ಎಲ್ಲ ತೊಳಸ್ಬಿಟ್ಟು ಸ್ವಲ್ಪ ತಾರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ದೆ ಮೇಲ್ಗಡೆನೆ. ಇನ್ನು ಫೈನಲಿ ಎಲ್ಲ ಅಡುಗೆ ಎಲ್ಲ ಆದಮೇಲೆ ಇನ್ನು ಬ್ಯಾಗಿಗೆಲ್ಲ ಬಾಕ್ಸೆಲ್ಲ ತುಂಬಿ ನಮ್ಮ ಮನೆಯವರು ಕೂಡ ಬಸ್ ಬರುತ್ತೆ ಅಂತ ಅವರು ಕೂಡ ರೆಡಿಯಾಗಿದ್ದರು ಹೋಗೋಕ್ಕೆ. ಹೋಗ್ಬಿಟ್ಟು ಮತ್ತೆ ಮೊನ್ನೆ ಬಟ್ಟೆ ಎಲ್ಲ ಕಳಿಸಿದ್ರಲ್ಲ, ಬಟ್ಟೆ ಎಲ್ಲ ಒಗೆದ್ಬಿಟ್ಟು ನೀಟಾಗಿ ಫೋಲ್ಡ್ ಮಾಡಿ ಬ್ಯಾಗೆಲ್ಲ ಇಟ್ಟಿದ್ದೆ. ಮತ್ತು ಬಟ್ಟೆ ಮತ್ತು ಊಟ ಎಲ್ಲ ಕೊಟ್ಬಿಟ್ಟು ನೆಕ್ಸ್ಟ್ ಯಾವಾದರೂ ಬಟ್ಟೆ ಇದ್ದರೆ ತೊಗೊಂಬ, ಎಲ್ಲ ಒಗೆದು ನೀಟಾಗಿ ಕಳ್ಸೋಣ ಅಂತ ಹೇಳಿದೆ ನಮ್ಮ ಮನೆಯವ್ರಿಗೆ. ಅವರು ಕೂಡ ಸರಿ ಅಂತ ಹೇಳಿದರು. ಇನ್ನು ಕೆಲಸ ಅಂತೂ ಅಲ್ಲಂದ್ರೆಲ್ಲ ಇತ್ತು. ಇನ್ನು ಬೆಳಗ್ಗೆ ಸ್ವಲ್ಪ ಬೇಗ ಬೇಗ ಕೆಲಸ ಎಲ್ಲ ಮಾಡ್ಕೊಳಲ್ವ, ಅದಕ್ಕೋಸ್ಕರ ಇನ್ನು ಪಾತ್ರೆ ಅಂತೂ ಒಂದು ರಾಶಿ ಪಾತ್ರೆ ಇದ್ದು ನೋಡ್ತಾ ಇರ್ಬೋದು ಎಷ್ಟೊಂದು ಪಾತ್ರೆ ಗುಡ್ಡೆ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಇವಾಗ ಅವೆಲ್ಲ ತೊಳಿಬೇಕಿತ್ತು. ಇನ್ನು ಟೈಮ್ ಕೂಡ ಆಯಿತು, ಕರೆಕ್ಟಾಗಿ ಬಸ್ ಬರೋದು 10:30ಗೆ ಬಸ್ ಬರ್ತಿತ್ತು. ಇನ್ನು ನಮ್ಮ ಮನೆಯವ್ರು ಬಂದುಬಿಟ್ಟು 10 ಗಂಟೆ 20 ನಿಮಿಷಕ್ಕೆ ಮನೆ ಬಿಟ್ಟರು. ಹತ್ರನೇ ಇರೋದು, ಅಷ್ಟೊಂದೇನು ದೂರ ಇಲ್ಲ. ಬಸ್ ಬಂದರೂ ಕೂಡ ಸ್ವಲ್ಪ ಬೇಗನೆ ಓಡೋಗ್ಬೋದು. ಇನ್ನು ಅಷ್ಟು ಕೆಲಸ ಮುಗಿಸಿ ಮತ್ತು ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನೆಲ ಎಲ್ಲ ಒರೆಸ್ಬಿಟ್ಟು, ಅಂದರೆ ಭಾನುವಾರ ನಾನೆಲ್ಲ ಸ್ವಲ್ಪ ಡೀಪ್ ಕ್ಲೀನ್ ಚೆನ್ನಾಗಿ ಮಾಡ್ಕೊಂಡಿದ್ದೆ, ಮನೆಯಲ್ಲೇ ಕ್ಲೀನ್ ಮಾಡ್ಕೊಂಡಿದ್ದೆ. ಇವಾಗ ಸುಮ್ಮನೆ ನಾರ್ಮಲಾಗಿ ನೀರೆಲ್ಲ ಸ್ವಲ್ಪ ಮನೆಯೆಲ್ಲ ಒರೆಸ್ಬಿಟ್ಟು ಇನ್ನು ನನ್ನ ಮಗನಿಗೂ ಸ್ನಾನ ಮಾಡಿಸಿ ಮತ್ತು ನಾನು ಕೂಡ ಸ್ನಾನ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ರೆಡಿ ಮಾಡ್ಕೊಂಡಿದ್ದದು ಯಾವುದು ಕೂಡ ನಾನು ವ್ಲಾಗ್ ಮಾಡಲಿಲ್ಲ, ವೀಡಿಯೋಸೇ ಮಾಡೋಕ್ಕಾಗಲಿಲ್ಲ ನನಗೆ. ಇನ್ನು ಸ್ವಲ್ಪ ಇವತ್ತು ಯಾಕೋ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ಹೇಳಬೇಕಂದ್ರೆ. ಅಂದರೆ ಒಂದೇ ಸೈಡಲ್ಲೇ ಹೊಟ್ಟೆ ಒಳಗೆ ಸುಮ್ಮನೆ ಒಂಥರ ಚುಚ್ಚೋ ಥರ ಆಗ್ತಾಯಿತ್ತು. ಈ ಕಡೆ ನನಗೆ ಅಂದರೆ ಒಂಥರ ಗಾಳಿ ತುಂಬ್ಕೊಂಡ್ಬಿಟ್ಟಿರುತ್ತಲ್ಲ, ಅದು ಹೊರಗಡೆ ಯಾವ ಥರ ಹೋಗುತ್ತಪ್ಪ ಅನ್ನೋ ಥರನೇ ಆಗಿಬಿಟ್ಟಿತ್ತು ನನಗೆ, ಅಷ್ಟೊಂದು ಇದಾಗಿತ್ತು. ಟೈಮ್ ಸರಿಯಾಗಿ ಊಟ ಮಾಡಲಿಲ್ಲ, ಸರಿಯಾಗಿ ನೀರು ಕುಡಿಲಿಲ್ಲ ಅಂತಂದರೆ ಒಂದೊಂದು ಸತಿ ಆ ಥರ ಆಗಿಬಿಡುತ್ತೆ. ಅದು ಬಂದುಬಿಟ್ಟು ಇವತ್ತೇ ನನಗೆ ಆ ಥರ ಆಗಿತ್ತು. ಇನ್ನು ಕೆಲಸ ಕೂಡ ಸ್ವಲ್ಪ ಜಾಸ್ತಿನೇ ಇತ್ತಲ್ಲ, ಅದಕ್ಕೆ ನನಗೇನು ವೀಡಿಯೋಸ್ ಮಾಡಲಿಲ್ಲ. ಇನ್ನು ಇದು ಬಂದುಬಿಟ್ಟು ಸಂಜೆಗೆ ಸ್ವಲ್ಪ ಟೀ ಮಾಡ್ಕೊಂಡಾದರೂ ಕುಡಿಯೋಣ ಅಂತೇಳ್ಬಿಟ್ಟು ಇನ್ನು ಟೀಗೆ ಇಡ್ತಾಯಿದ್ದೀನಿ. ನಾನು ಬಂದುಬಿಟ್ಟು ಜಾಸ್ತಿ ಬೆಲ್ಲದ ಟೀಯನ್ನೇ ಮಾಡೋದು. ಸಕ್ಕರೆ ಟೀ ಅಂತೂ ಯಾವಾಗ ಮಾಡೋದಿಲ್ಲ, ಯಾವಾಗಾದರೂ ಅಷ್ಟೇ. ಏನಾದರೂ ಕಾಫಿ ಕುಡಿಬೇಕು ಅಂತ ಅನಿಸಿದ್ರೆ ಮಾತ್ರ ನಾನು ಸಕ್ಕರೆ ಯೂಸ್ ಮಾಡ್ತೀನಿ. ಇಲ್ಲಾಂದರೆ ಬೆಲ್ಲನೇ ಬೆಳಗ್ಗೆ ಟೈಮು ಮತ್ತು ಸಂಜೆ ಟೈಮ್ ಕುಡಿಬೇಕಂತ ಅನಿಸಿದ್ರೆ ಬೆಲ್ಲದ ಟೀನೇ ಮಾಡ್ಕೊಂಡು ಕುಡಿತೀನಿ. ಅಭ್ಯಾಸ ಆಗಿಬಿಟ್ಟಿದೆ ನನಗೆ. ಈ ಟೇಸ್ಟ್ಗೂ ಸಕ್ಕರೆ ಟೀ ಟೇಸ್ಟ್ಗೂ ತುಂಬ ವ್ಯತ್ಯಾಸ ಇರುತ್ತೆ. ಅದಕ್ಕೋಸ್ಕರ ಅದು ಸಕ್ಕರೆಯಿಂದ ಮಾಡಿರೋ ಟೀ ಎಷ್ಟು ಕುಡಿದ್ರೂ ಕೂಡ ನನಗೆ ಸಮಾಧಾನನೇ ಅನಿಸಲ್ಲ. ಈ ಬೆಲ್ಲದ ಟೀ ಒಂದು ಸ್ವಲ್ಪ ಕುಡಿದ್ರೂ ಕೂಡ ಎಷ್ಟೋ ಒಂಥರ ಸಮಾಧಾನ ಅನಿಸುತ್ತೆ. ಅಂದರೆ ನಾವು ಯಾವ ಥರ ಅಭ್ಯಾಸ ಮಾಡಿರ್ತೀವೋ ಆ ಥರ ಆಗಿಬಿಡುತ್ತೆ ಒಂದೊಂದು ಸತಿ. ಅದಕ್ಕೋಸ್ಕರ ನಾನು ಎಲ್ಲೇ ಹೋದರೂ ಕೂಡ ನಾನು ಜಾಸ್ತಿ ಬೆಲ್ಲದ ಟೀನೇ ಕುಡಿಯೋದು. ಅಂದರೆ ಎಲ್ಲಾದರೂ ಊರಿಗೆ ಅಲ್ಲಿಗೆಲ್ಲ ಹೋಗ್ತೀವಲ್ಲ, ಅಲ್ಲಿ ಆ ರಿಲೇಟಿವ್ಸ್ ಅಂದಮೇಲೆ ನಮ್ಗೆ ಗೊತ್ತಿರುತ್ತಲ್ಲ, ಬೇಕಾದರೆ ನಾವೇ ಮಾಡ್ಕೊಂಡು ಕುಡಿಬೋದು. ಆ ಥರ ನಾನು ಬೆಲ್ಲದ ಟೀನ ಜಾಸ್ತಿ ಕುಡಿಯೋದು, ಸಕ್ಕರೆದು ಅಷ್ಟೊಂದು ಕುಡಿಯೋಲ್ಲ. ಯಾವಾಗನ್ನ ಒಂದು ಸತಿ ಅಷ್ಟೇ ನಾನು ಸ್ವಲ್ಪ ಕಾಫಿ ಕುಡಿಬೇಕು ಅಂತ ಅನಿಸಿದ್ರೆ ಮಾತ್ರ ನಾನು ಸಕ್ಕರೆ ಯೂಸ್ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಜಾಸ್ತಿ ಸಕ್ಕರೆ ಅಂತೂ ಯೂಸ್ ಮಾಡಲ್ಲ. ಇನ್ನು ಹಾಲು ಪೌಡ್ರ್ ಅಷ್ಟೇ, ನಾನು ಟೀಗೆ ಯೂಸ್ ಮಾಡೋದು ಹಾಲು ಪೌಡರ್ ಅಷ್ಟೇ. ಸದ್ಯ ನನ್ನ ಮಗನಿಗೆ ಕೊಡ್ತಾಯಿದ್ದಾರೆ ಅಂಗನವಾಡಿಯಲ್ಲಿ, ಹೆಂಗೋ ಕಳೀತಾ ಇದೆ ಡೇ ಅಂತ ಹೇಳ್ಬೋದು. ಇನ್ನು ಅವನಿಗೆ ಅಂಗನವಾಡಿಯಲ್ಲಿ ಕೊಡೋದಿನ ಸ್ಟಾಪ್ ಮಾಡಿದ್ರಂತೂ ಇನ್ನು ಹಾಲಲ್ಲೇ ಕುಡಿಬೇಕಾಗುತ್ತೆ. ಇನ್ನು ಇಷ್ಟು ದಿನ ಸೆಂಟ್ರಲ್ಲಿ ಯಾವಾಗಾದರೂ ಯಾರಾದರೂ ಬಂದರೆ ಮಾತ್ರ ಹಾಲು ತರಿಸಿ ಟೀ ಮಾಡ್ತೀನಿ. ಇಲ್ಲ ನಾವೇ ಮನೇಲಿ ಇರ್ತೀವಂತಂದರೆ ಇನ್ನು ಹಾಲು ಪೌಡ್ರ್ ಇರುತ್ತಲ್ಲ, ಹಾಲು ಪೌಡ್ರೆ ನಾನು ಯೂಸ್ ಮಾಡ್ತೀನಿ. ಇನ್ನು ಅಡುಗೆ ಬಂದುಬಿಟ್ಟು ಅದೇ ಸ್ವಲ್ಪ ಸಾಂಬಾರಿತ್ತು, ತರಕಾರಿ ಸಾಂಬಾರು ಅದೇ ಇತ್ತು, ಅದನ್ನೇ ನಾನು ಸರಿ ಮಾಡಿದೆ. ಮತ್ತು ಏನು ಸಾಂಬಾರು ಏನು ಮಾಡೋಕ್ಕೆ ಹೋಗಲಿಲ್ಲ. ಇನ್ನೊಂದು ಸ್ವಲ್ಪ ಇದೆ ಆಗುತ್ತೆ ಅಂತ ಹೇಳಿ ಸ್ವಲ್ಪ ರೈಸ್ ಒಂದು ಮಾಡಿದ್ದಷ್ಟೇ ಸಂಜೆಗೆ. ಮತ್ತು ಏನು ಮಾಡೋಕ್ಕೂ ಕೂಡ ಹೋಗಲಿಲ್ಲ ನಾನು. ಇನ್ನು ಸ್ವಲ್ಪ ಸಿಂಪಲಾಗಿ ರೈಸ್ ಮಾಡಿಬಿಟ್ಟು, ಇನ್ನು ಗೊತ್ತಲ್ಲ ಸಂಜೆ ಆದರೆ ಸೀರಿಯಲ್ ನೋಡೋ ಹುಚ್ಚು ಬಂದಿದೆ ಇತ್ತೀಚೆಗೆ ನನಗೆ. ಇನ್ನು ಭಾಗ್ಯಲಕ್ಷ್ಮಿ ಸೀರಿಯಲ್ ಬಂತು, ಭಾಗ್ಯಲಕ್ಷ್ಮಿ ಸೀರಿಯಲ್ ನೋಡಿಬಿಟ್ಟು ಮತ್ತು ಹಾಸ್ಯ ಸೀರಿಯಲ್ ನೋಡಿಬಿಟ್ಟು ಎರಡು ಸೀರಿಯಲ್ ನೋಡಿ ಬಂದೆ. ನಮ್ಮ ಮನೆಯವರು ಕೂಡ ಒಂದು 6:30ಗೆ ಹಂಗೆ ಬಂದರು ಹಾಸ್ಪಿಟಲಿಂದ. ಇನ್ನು ಅವ್ರಿಗೂ ಕೂಡ ಊಟಕ್ಕಿಟ್ಟು, ಇನ್ನು ನನ್ನ ಮಗನಿಗೂ ಊಟ ಮಾಡಿಸಿ, ನಾನು ಕೂಡ ಊಟ ಮಾಡಿ, ಇನ್ನು ಎಲ್ಲ ಪಾತ್ರೆ ಎಲ್ಲ ತೊಳೆದೆ, ನೈಟೇ ತೊಳೆದೆ. ಅಷ್ಟೇ ಅಭ್ಯಾಸ ಆಗಿಬಿಟ್ಟಿದೆ, ನೈಟೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಇನ್ನು ಮೊನ್ನೆ ಎಲ್ಲ ಬಾಕ್ಸ್ ಕಳಿಸಿದ್ನಲ್ವ, ಇನ್ನು ಹಾಸ್ಪಿಟಲಿಂದ ಅತ್ತೆ ಬಾಕ್ಸ್ ಎಲ್ಲ ಕಟ್ ಕಳಿಸಿದ್ರು. ಇನ್ನು ಬೆಳಗ್ಗೆ ಕೂಡ ಸ್ವಲ್ಪ ಬಾಕ್ಸ್ ಎಲ್ಲ ಹಾಕಿ ಕಳಿಸಿದ್ದೆ ಊಟನ, ಅವು ಕೂಡ ವಾಪಸ್ ಹಂಗೆ ಕಟ್ ಕಳಿಸಿದ್ರು. ಇನ್ನು ಅವನು ಕೂಡ ಹೊರಗಡೆನೇ ಇಟ್ಟಿದ್ದೆ, ಒಳಗೆ ತೊಗೊಂಡಿರಲಿಲ್ಲ. ಇನ್ನು ಅವನ್ನೆಲ್ಲ ಇವಾಗ ಟೈಮ್ ಸಿಕ್ತಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಇವಾಗ ತೊಗೊಂಬಂದೆ. ಇವಾಗೆಲ್ಲ ನೀರೆಲ್ಲ ಇದಾದಮೇಲೆ ಬೆಳಗ್ಗೆ ಎಲ್ಲ ಒರೆಸಿ ಎತ್ತಿಡೋಣ ಅಂತ ಹೇಳಿ ಇವಾಗ ಅವನ್ನೇ ಸಪ್ರೇಟಾಗಿ ಒಂದು ಡಬ್ಬಿಗೆ ಹಾಕಿ ಇಡ್ತಾಯಿದ್ದೀನಿ.
ಇನ್ನು ಟಿವಿ ಮುಂದೆ ಕೂತ್ಕೊಂಡ್ರೆ ಟೈಮ್ ಹೆಂಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಇವಾಗಂತೂ ಒಂದಾದ್ಮೇಲೆ ಒಂದು ಧಾರಾವಾಹಿಗಳು ಸ್ವಲ್ಪ ಇಂಟ್ರೆಸ್ಟಾಗಿ ಬರ್ತಾನೆ ಇರುತ್ತೆ. ಇದು ನೋಡಿಬಿಟ್ಟು ಹೋಗೋಣ, ಇದು ನೋಡಿಬಿಟ್ಟು ಹೋಗೋಣ ಅಂತ ಅನ್ನಿಸ್ತಾ ಇರುತ್ತೆ ಮನಸ್ಸು. ಆದರೆ ಹಂಗೆ ಕೂತ್ಕೊಳ್ಳೋದಕ್ಕಾಗಲ್ಲ. ಇನ್ನು ಎದ್ದು ಬಂದುಬಿಟ್ಟೆ. ನೋಡ್ತಾಯಿದ್ರೆ ನೋಡಬೇಕು ಅಂತ ಅನಿಸುತ್ತೆ ಅಂತ ಹೇಳಿಬಿಟ್ಟು ಸುಮ್ಮನೆ ಒಳ್ಳೊಳ್ಳೆ ಸೀರಿಯಲ್ಸ್ ಬರ್ತಾಯಿದೆ. ಸ್ಟಾರ್ಟಿಂಗ್ ಎಲ್ಲ ಚೆನ್ನಾಗಿರುತ್ತೆ, ತುಂಬ ಇಂಟ್ರೆಸ್ಟ್ ಬರುತ್ತೆ ನೋಡೋದಕ್ಕೆ, ಈ ನೆಕ್ಸ್ಟ್ ಎಪಿಸೋಡ್ ಏನು, ನೆಕ್ಸ್ಟ್ ಎಪಿಸೋಡ್ ಏನು ಅಂತ ಹೇಳ್ಬಿಟ್ಟು. ಆಮೇಲೆ ಬರ್ತಾ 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 ಫುಲ್ಲು ಬೋರಿಂಗ್ ಅಂದರೆ ಬೋರಿಂಗ್ ಆಗಿಬಿಡುತ್ತೆ. ಸ್ಟೋರಿ ಯಾವ ಥರ ತಂದಿರೋ ಸ್ಟೋರಿ ಯಾವ್ಯಾವ ಥರನೋ ಹೋಗ್ಬಿಡುತ್ತೆ. ಆವಾಗಂತೂ ಟಿವಿ ನೋಡೋದಕ್ಕೆ ಇಂಟ್ರೆಸ್ಟ್ ಬರೋಲ್ಲ, ಆ ಥರ ಅನಿಸ್ಬಿಡುತ್ತೆ ಒಂದೊಂದು ಸತಿ. ಅದಕ್ಕೋಸ್ಕರ ಇವಾಗೆಲ್ಲ ಸದ್ಯಕ್ಕೆ ಸ್ವಲ್ಪ ಚೆನ್ನಾಗಿ ಓಡ್ತಾ ಇದ್ದಾವೆ. ನಾನು ನೋಡಿದ್ರ ಮಟ್ಟಿಗೆ ಅಷ್ಟೇ. ಇತ್ತೀಚೆಗೆ ನಾನು ನೋಡ್ತಾ ಇದ್ದೀನಿ. ಫಸ್ಟಿಗೆ ಸ್ಟಾರ್ಟಿಂಗ್ ಎಲ್ಲ ಚೆನ್ನಾಗಿ ನೋಡ್ತಾ ಇದ್ದೆ, ಇವಾಗ ನನಗೆ ಅಷ್ಟೊಂದು ನೋಡ್ತಾ ಇರಲಿಲ್ಲ, ತುಂಬ ಗ್ಯಾಪ್ ಆಗಿಬಿಡ್ತು ನಾನು ಧಾರಾವಾಹಿಗಳು ನೋಡಿ. ಇನ್ನು ಇತ್ತೀಚೆಗೆ ಸ್ವಲ್ಪ ನೋಡೋದಕ್ಕೆ ಹಚ್ಕೊಂಡ್ಬಿಟ್ಟಿದ್ದೀನಿ, ಅದಕ್ಕೆ ನೋಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅಟ್ಲೀಸ್ಟ್ ಹೋಗೋಕ್ಕಾಗಲಿಲ್ಲ ಅಂದರೂ ಕೂಡ ಸೌಂಡ್ ಕೇಳಿಸ್ತಾ ಇರುತ್ತೆ, ಪಕ್ಕದಲ್ಲಲ್ವ ಅಣ್ಣರ ಮನೆಯಲ್ಲಿ ಕೇಳಿಸ್ತಾ ಇರುತ್ತೆ. ಇನ್ನು ಬಂದ ತಕ್ಷಣ ಹೋಗಿ ಕುತ್ಕೊಂಬಿಡೋಣ ಅಂತ ಅನಿಸ್ಬಿಡುತ್ತೆ. ಇನ್ನು ಅದಕ್ಕೋಸ್ಕರ ಇನ್ನು ಹೋಗಿ ಬಂದುಬಿಟ್ಟು ಇನ್ನು ಕೆಲಸ ಎಲ್ಲ ಮಾಡಿಕೊಂಡೆ. ಇನ್ನು ಪಾತ್ರೆ ಎಲ್ಲ ತೊಳೆದು ಎಲ್ಲ ನೀಟಾಗಿ ಸ್ಟ್ಯಾಂಡಿಗೆ ಜೋಡಿಸ್ಬಿಡ್ತೀನಿ ಒಂದು ಸತಿ. ಇನ್ನು ಬೆಳಗ್ಗೆ ಎಲ್ಲ ಜೋಡ್ಸೋಕ್ಕಾಗಲ್ಲ ಅಂತ ಹೇಳಿ ಇನ್ನು ಸ್ಟವ್ ಬಂದುಬಿಟ್ಟು ಯಾವ್ದು ಬಟ್ಟೆ ತೊಗೊಂಡು ಎಲ್ಲ ಫಸ್ಟ್ ಒರೆಸ್ತಾ ಇದ್ದೀನಿ. ಜಾಸ್ತಿ ಏನೇ ಆಗಲಿ, ಜಾಸ್ತಿ ಏನಿಲ್ಲ ಅಂದ್ರೂ ಒಂದು ವಾರಕ್ಕೆ ಒಂದು ಸತಿ ಎರಡು ಸತಿ ಅಷ್ಟೇ ನೀಟಾಗಿ ಉಜ್ಜಬೇಕಷ್ಟೇ. ಸೊ ಏನಾದರೂ ಹಾಕ್ಬಿಟ್ಟು ಡೈಲಿ ಮತ್ತು 2 ದಿನಕ್ಕೆ ಒಂದು ಸತಿ ನಾನು ತುಂಬ ಉಜ್ಜ್ತಾ ಇದ್ದೆ ಸ್ಟವ್ನ. ಸ್ಟವ್ ಉಜ್ಜಿ ಉಜ್ಜಿ ನನಗೆ ಒಂಥರ ಅನಿಸ್ಬಿಡ್ತು, ಯಪ್ಪ ಇಷ್ಟು ದಿನ ಇಷ್ಟೊಂದು ಸತಿ ಉಜ್ಜಿಬಿಟ್ರೆ ಸ್ಟವ್ ಜಾಸ್ತಿ ದಿನ ಲೈಫ್ ಇರಲ್ಲ ಅದಕ್ಕೆ ಅಂತೇಳ್ಬಿಟ್ಟು ಜಾಸ್ತಿ ಅವಾಯ್ಡ್ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆ ಸಾಯಂಕಾಲ ಕಂಪಲ್ಸರಿ ಯಾವ್ದು ಬಟ್ಟೆ ತೊಗೊಂಡು ನೀಟಾಗಿ ಎಲ್ಲ ಒರೆಸ್ಕೊಂಬಿಡ್ತೀನಿ. ಇನ್ನು ನಾವು ಅಡುಗೆ ಮಾಡಬೇಕಾದ್ರೆ ಅವಾಗ ಅವಾಗೆ ಕ್ಲೀನ್ ಮಾಡಿಕೊಂಡ್ರೆ ಏನು ಅಷ್ಟೊಂದು ಇದಿರಲ್ಲ. ನಾನು ಅಷ್ಟೇ ಆ ಥರ ಎಲ್ಲ ಸ್ವಲ್ಪ ಗಲೀಜು ಇಟ್ಕೊಳ್ಳೋದಕ್ಕೂ ಹೋಗಲ್ಲ, ಅವಾಗ ಅವಾಗೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಏನಂದರೆ ನಾನು ಯಾವಾಗಲೂ ಸ್ವಲ್ಪ ಸ್ಕ್ರಬ್ ಹಾಕಿ ಉಜ್ಜುತ್ತಾ ಇದ್ದೆ. ಆಮೇಲೆ ಅನ್ನಿಸ್ತಾ ಇತ್ತು ನನಗೆ ಯೋಚನೆ ಮಾಡಿದಾಗ, ಈ ಥರ ಯಾವಾಗಲೂ ಸ್ಕ್ರಬ್ ಹಾಕಿ ಎಲ್ಲ ಉಜ್ಜಿದ್ಬಿಟ್ರೆ ಅದಕ್ಕೆ ಇದೇ ಇರಲ್ಲ, ಚೆನ್ನಾಗಿರುತ್ತಲ್ಲ, ಸುಮ್ಮನೆ ಯಾಕೆಲ್ಲ ಉಜ್ಜಿ ಹಾಳು ಮಾಡ್ಕೋಬೇಕಂತ ಹೇಳಿ ನಾನು ಆಗಲೇ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಇವಾಗ ಅವಾಗಿಂದ ಆವಾಗಲೇ ಸ್ವಲ್ಪ ಅಡುಗೆ ಆದ ತಕ್ಷಣ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಮತ್ತು ಲಾಸ್ಟಿಗೆ ಮಲ್ಕೊತೀವಲ್ವ, ಅವಾಗ ಕೂಡ ಸ್ವಲ್ಪ ನೀಟಾಗಿ ಯಾವ್ದು ಬಟ್ಟೆ ಎಲ್ಲ ತೊಗೊಂಬಿಟ್ಟು ಒರೆಸ್ಬಿಡ್ತೀನಿ. ಒರೆಸ್ಬಿಟ್ಟು ಮತ್ತು ಇನ್ನೊಂದು ಬೇರೆ ಬಟ್ಟೆ ಇರುತ್ತಲ್ಲ ಒಣ ಬಟ್ಟೆ, ಅದು ಕೂಡ ತಗೊಂಡು ಒರೆಸ್ಬಿಟ್ರೆ ಚೆನ್ನಾಗಿ ಆರ್ಕೊಂಬಿಡುತ್ತೆ, ಏನು ಅಷ್ಟೊಂದು ಇದಾಗಲ್ಲ. ಇಲ್ಲ ವಾರಕ್ಕೆ ಒಂದು ಸರಿನಾದರೂ ಇಲ್ಲ 10 ದಿನಕ್ಕೆ ಒಂದು ಸರಿನಾದರೂ ಸ್ಕ್ರಬ್ಬಲ್ಲೇ ಹಾಕಿ ಉಜ್ಜಿದ್ರೆ ಏನು ತೊಂದರೆ ಇರಲ್ಲ, ಕ್ಲೀನ್ ಆಗುತ್ತೆ. ಸ್ವಲ್ಪ ಎಣ್ಣೆ ಜಿಡ್ಡು ಅದು ಇದು ಇದ್ದಿದ್ದೆಲ್ಲ ಹೋಗುತ್ತೆ ನೀಟಾಗಿ. ಅದಕ್ಕೋಸ್ಕರ ಆ ಥರ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀನಿ ನಾನು. ಈ ಸರಿ ಇನ್ಮೇಲೆ ಜಾಸ್ತಿ ಸ್ಟವ್ ಉಜ್ಜೋಕ್ಕೆ ಹೋಗ್ಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಈ ಥರ ಕ್ಲೀನ್ ಮಾಡಿಕೊಂಡೆ. ಎಲ್ರಿಗೂ ಅಷ್ಟೇ, ಸ್ವಲ್ಪ ಗಲೀಜಾದರೂ ಕೂಡ ಬೇಗ ಕ್ಲೀನ್ ಮಾಡ್ಕೊಳೋದೇ ಒಳ್ಳೇದಂತ ಅನ್ನಿಸ್ತಾ ಇರುತ್ತೆ.
ಇನ್ನು ಅಷ್ಟೇ. ಫೈನಲಿ ಸ್ಟವ್ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಪಾತ್ರೆ ಎಲ್ಲ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇನ್ನು ಮಲಗೋದೆ ನಾವು ಅಲ್ಲೇ ಅಲ್ವಾ, ಇನ್ನು ಚಾಪೆ ಎಲ್ಲ ಹಾಕೋಣ ಅಂತ ಹೇಳಿಬಿಟ್ಟು. ಇನ್ನು ನನ್ನ ಮಗ ಕೂಡ ಮಲ್ಕೊಂಡಿರಲಿಲ್ಲ, ಅವನು ಹಿಂದೆ ಮುಂದೆ ಓಡಾಡ್ತಾ ಇದ್ದ. ಬಾರ ಮಲಗಿಸ್ತೀನಿ ಅಂದರೂ ಕೂಡ ಮಲಗ್ತಾನೆ ಇರಲಿಲ್ಲ. ಇನ್ನು ಅವನಿಗೆ ಮಧ್ಯಾಹ್ನ ಸ್ವಲ್ಪ ಬಿಸಿ ಬಿಸಿ ನೀರು ಚೆನ್ನಾಗಿ ನೀರು ಹಾಕಿ ಮಲಗಿಸ್ಬಿಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಚೆನ್ನಾಗಿ ಮಲ್ಕೊಂಡಿದ್ದ. ಅವನು ಎದ್ದಿದ್ದೆ ಸಂಜೆ ಒಂದು 4 ಗಂಟೆ 4:30 ಆಗಿತ್ತು ಆವಾಗ ಎದ್ದಿದ್ದ. ಅದಕ್ಕೋಸ್ಕರ ಇವಾಗ ಬೇಗ ನಿದ್ದೆ ಬರ್ತಾ ಇಲ್ಲ ಅನಿಸುತ್ತೆ ಅವನಿಗೆ. ಸ್ವಲ್ಪ ಸತಾಯಿಸ್ತಾ ಇದ್ದ. ಮಲಗೋದು ಎಷ್ಟೊತ್ತಾಗುತ್ತಪ್ಪ ಅನಿಸ್ಬಿಡುತ್ತೆ ಒಂದೊಂದು ಸರಿ ಅಷ್ಟೇ. ನಮ್ಮ ಮಕ್ಕಳು ಬೇಗ ಮಲ್ಕೊಂಡು ಬೇಗ ಎದ್ಬಿಟ್ರಂತೂ ಒಂದು 8:30 9 ಗಂಟೆ ಅಷ್ಟೊತ್ತಿಗೆ ಮಲ್ಕೊಂಡ್ಬಿಡ್ತಾರೆ. ಅವ್ರು ಮಧ್ಯಾಹ್ನ ಟೈಮ್ ಸ್ವಲ್ಪ ಜಾಸ್ತಿ ಚೆನ್ನಾಗಿ ಮಲ್ಕೊಂಡಿದ್ರೆ ನೈಟೆಲ್ಲ ಸ್ವಲ್ಪ ಸತಾಯಿಸ್ತಾ ಇರ್ತಾರೆ, ಮಲಗೋದೇ ಲೇಟ್ ಆಗಿಬಿಡುತ್ತೆ. ಇನ್ನು ಅಷ್ಟೇ ಆ ಥರ. ಇನ್ನು ಬೆಳಗ್ಗೆ ಬಂದುಬಿಟ್ಟು ಏನು ಮಾಡೋಣ ಅಂತ ಕೋಸಿದೆ. ಮೊನ್ನೆ ಕೋಸು ಬಂದಿತ್ತು, ಕೋಸು ತೊಗೊಂಡಿದ್ದೆ. ಅದನ್ನು ಪಲ್ಯ ಮಾಡಿ ಸ್ವಲ್ಪ ಬಸ್ಸಾರು ಥರ ಮಾಡೋಣ ಬೆಳಗ್ಗೆಗೆ ಅಂತ ಹೇಳಿಬಿಟ್ಟು ಅಲಸಂದಿ ಕಾಳಿದ್ದು ತೊಗೊಂಡಿದ್ನಲ್ವ ಮೊನ್ನೆ, ಇನ್ನು ಏನೂ ಅದನ್ನು ಯೂಸ್ ಮಾಡಿರಲಿಲ್ಲ, ಅದಕ್ಕೆ ನೆನೆಸಿಡ್ತಾ ಇದ್ದೀನಿ. ಈ ಥರ ನೈಟೇ ನೆನೆಸಿಟ್ಬಿಟ್ರೆ ಬೆಳಗ್ಗೆ ಬೇಗ ಬೇಯ್ತವೆ, ಇಲ್ಲಾಂದರೆ ಬೇಗ ಬೇಯೋದೇ ಇಲ್ಲ ಎಷ್ಟೊತ್ತಾದರೂ ಕೂಡ. ಇನ್ನು ಅದಕ್ಕೋಸ್ಕರ ಅವನು ಕೂಡ ನೆನೆಸ್ದೆ.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದುಬಿಟ್ಟು ಕರೆಕ್ಟಾಗಿ 10:15 ಆಯಿತು. ಇನ್ನು ಮಲಗಿಲ್ಲ ನನ್ನ ಮಗ, ನೋಡ್ತಾ ಇರ್ಬೋದು. ಏನೋ ಕಾಲು ನೋಡ್ಕೊತಾ ಇದ್ದಾನೆ. ಏನಾಗಿದೆ ಗೊತ್ತಿಲ್ಲ, ಅದನ್ನು ಸುಮ್ಮನೆ ಕಾಲೆಲ್ಲ ಕೆರ್ಕೊತಾ ಇದ್ದಾನೆ, ಏನೋ ಆಗಿದೆ, ಆಯಾಗಿದೆ ಆಯಾಗಿದೆ ಅಂತಂತ. ಅದಕ್ಕೋಸ್ಕರ ಮಲ್ಕೊಳ್ಳೋ ಅಂದರೆ ಮಲ್ಕೊಳ್ಳೋದೇ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಮಲ್ಕೊಳ್ಳೋ ಅಂದರೆ ಮಲಗಲ್ಲ ಅಂತ ಹೇಳ್ತಾ ಇದ್ದಾನೆ. ಇಲ್ಲ ನಮ್ಮ ಹತ್ರ ಮಲ್ಕೊಳ್ಳೋ ಅಂತಂದರೆ ಇಲ್ಲ ಮಾಮನ ಹತ್ರ ಮಲ್ಕೊತೀನಿ ಅಂತಾನೆ, ನಮ್ಮ ಅಣ್ಣನ ಹತ್ರನೇ ಮಲ್ಕೊತಾನೆ. ಒಂದು 4-5 ದಿನ ನಮ್ಮ ಹತ್ರ ಮಲ್ಕೊಂಡಿದ್ದ, ಮತ್ತೆ ಇವಾಗ ಸ್ಟಾರ್ಟ್ ಮಾಡಿದ್ದಾನೆ ಅವ್ರ ಮಾಮನ ಜೊತೆ ಮಲಗೋದು. ಅದಕ್ಕೆ ನೋಡಿ ಬೆಡ್ಶೀಟ್ ಕೂಡ ಎಲ್ಲ ತಂದು ಇಟ್ಬಿಟ್ಟಿದ್ದಾನೆ, ತಗೊಂಡೋಗ್ತೀನಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಬಂದು ಕುಂತಿದ್ದಾನೆ ಇವಾಗ. ಅವನು ಮಲಗಲ್ಲ, ಮತ್ತೆ ಮಲ್ಗೋಕ್ಕೂ ಬಿಡಲ್ಲ, ಹಂಗೆ ಮಾಡ್ತಾ ಇರ್ತಾನೆ ಒಂದೊಂದ್ಸತಿ ಅವನು. ಅಷ್ಟೇ ಅಲ್ವ, ಮಕ್ಕಳು ಬೆಳಗ್ಗೆ ಟೈಮ್ ಚೆನ್ನಾಗಿ ಮಲ್ಕೊತಾನೆ, ಅದಕ್ಕೋಸ್ಕರ. ಹ್ಞೂ ಹ್ಞೂ ఏమి పచ్చండ్రా? పచ్చండ్రా? మామ అయితేనా పప్పత పచ్చు మామ అయితే పచ్చండ్రా? వద్దు అత్తతో ఈడ పಚ್ಚ. ಪಚ್ಚನಲ್ಲ ಅಂತೆ, ಅವ್ರ ಮಾಮನ ಜೊತೆನೇ ಮಲಗ್ತಾನಂತೆ. ಅದಕ್ಕೆ ಓಕೆ ಫ್ರೆಂಡ್ಸ್, ಇವತ್ತು ಏನೂ ವ್ಲಾಗ್ ಅಷ್ಟೊಂದು ಮಾಡೋಕ್ಕಾಗಲಿಲ್ಲ ನನಗೆ, ಅದಕ್ಕೋಸ್ಕರ ಇವಾಗ ಇನ್ನೇನು 10:30 ಹತ್ತತ್ರ ಆಗ್ತಾಯಿದೆ, ಅದಕ್ಕೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ ಇಲ್ಲಿಗೇನೆ.
ಪ್ಲೀಸ್ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡೋಂತ ಕೇಳ್ಕೊಳ್ತೀನಿ. ಹಾಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ ಆಗಿದೆ. ಪದೇ ಪದೇ ವೀಡಿಯೋದಲ್ಲೆಲ್ಲ ಹೇಳ್ತಾ ಇರ್ತೀನಿ, ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾರಾದರೂ ಅಟ್ಲೀಸ್ಟ್ ನೋಡಿದ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಹೋಗಬೇಡಿ ಅಂತ ಕೇಳ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಬಾಯ್. ಹಾಂ ಮಾಮ, ಸರಿ. ಓಕೆ ಫ್ರೆಂಡ್ಸ್, ಬಾಯ್.